ನಮಸ್ಕಾರ ವೀಕ್ಷಕರೇ, Amrutha varshini YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಮಾತಾಡೋದಕ್ಕೆ ಹೋಗ್ತಾ ಇರುವಂತಹ ವಿಷಯ ಏನಾಗಿದೆ ಅಂತಂದರೆ, ನಮ್ಮ ಭಾವನೆಗಳನ್ನು ನಾವು ನಿಯಂತ್ರಿಸಬಹುದಾ, ನಮ್ಮ ಭಾವನೆಗಳನ್ನು ನಾವು ಹೇಗೆ ನಿಯಂತ್ರಿಸಬಹುದು ಮತ್ತು ಹೇಗೆಲ್ಲ ನಾವು ಇದರಿಂದ ಹೊರಗಡೆ ಬಂದು ಒಂದು ಒಳ್ಳೆಯ ಜೀವನವನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋಗಳು ನಿಮಗೆ ಹೆಲ್ಪ್ ಆಗ್ತಾ ಇದೆ ಅಥವಾ ಇಷ್ಟ ಆಗ್ತಾ ಇದೆ ಅಂತಂದರೆ ಲೈಕ್ ಮಾಡಿ ಮತ್ತು ಬೇರೆಯವ್ರ ಜೊತೆಗೂ ಹಂಚ್ಕೊಳ್ಳಿ. ಇದರಿಂದ ಬೇರೆಯವ್ರಿಗೂ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ನೀವು ಅಂತ ಹೇಳ್ತಾ, ಜೊತೆಗೆ ನಿಮಗೆ ಏನಾದರೂ ನನ್ನ ಹತ್ರ ಮಾತಾಡಬೇಕಿದೆ, ಕೌನ್ಸಿಲಿಂಗ್ ಏನಾದರೂ ಅವಶ್ಯಕತೆ ಇದೆ ಅಂತಂದರೆ ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ತಗೋಬಹುದು. ಆನ್ಲೈನು ಆಫ್ಲೈನ್ ಎರಡೂ ಕೂಡ ಅವೈಲೇಬಲ್ ಇರುತ್ತೆ. Okay, coming back to the topic, ಭಾವನೆಗಳನ್ನು ನಾವು ನಿಯಂತ್ರಿಸುವುದು ಹೇಗೆ? ಮನುಷ್ಯನಲ್ಲಿ ಹಲವಾರು ಪರಿಸ್ಥಿತಿಗಳು, ಸಮಯ ಸಂದರ್ಭಗಳು ಹೇಗೆ ಬರುತ್ತೆ ಅಂತಂದರೆ, ಮನುಷ್ಯ ತನ್ನ ಭಾವನೆಯ ಮೇಲೆ ನಿಯಂತ್ರಣವನ್ನು ಕಳೆದುಕೊಳ್ತಾನೆ, ಹಿಡಿತವನ್ನು ಕಳೆದುಕೊಳ್ತಾನೆ. ಯಾಕೆ ಅಂತಂದರೆ ಆ ಪರಿಸ್ಥಿತಿಗೆ ಹೇಗೆ ಪ್ರತಿಕ್ರಿಯಿಸಬೇಕು, ಹೇಗೆ ನಾನು ರಿಯಾಕ್ಟ್ ಮಾಡಬೇಕು ಅನ್ನುವಂಥದ್ದು ಮೊದಲೇ ಯಾರೂ ಡಿಸೈಡ್ ಮಾಡಿರಲ್ಲ. ಆದರೆ ಸಡನ್ಲಿ ಕೆಲವೊಂದಷ್ಟು ವಿಷಯಗಳು ಬಂದಾಗ ಮನುಷ್ಯ ಸಹಜವಾಗಿ ಒಂದು ಪ್ರತಿಕ್ರಿಯೆಗಳನ್ನ ತೋರಿಸ್ತಾನೆ. ಇದು ಒಂದಾಗಿರಬಹುದು. ಮತ್ತು ಕೆಲವೊಂದಷ್ಟು ನೆನಪುಗಳು, ಕೆಲವೊಂದಷ್ಟು ಜೀವನದಲ್ಲಿ ನಡೆದಂತಹ ಘಟನೆಗಳು ನಮ್ಮ ಭಾವನೆಗಳ ಮೇಲೆ ಅತಿಯಾಗಿ ಒಂದು ಪ್ರಭಾವ ಬೀರುತ್ತೆ ಮತ್ತು ಹೆಚ್ಚು ಪರಿಣಾಮಕಾರಿ ಇರುತ್ತೆ. ಈ ಭಾವನೆಗಳಲ್ಲಿ ನೋಡಿ, ಒಂದು ಹೇಳೋದಂದರೆ ಪ್ರಚೋದನೆ ಹೆಚ್ಚಾದಷ್ಟು ಇದರ ಒಂದು ತೀವ್ರತೆ ಕೂಡ ಹೆಚ್ಚಾಗುತ್ತೆ. ಭಾವನೆಗಳಲ್ಲಿ ಪ್ರಚೋದನೆ ಕಡಿಮೆ ಇದ್ದಷ್ಟು ಭಾವನೆಗಳ ತೀವ್ರತೆಯು ಕೂಡ ಕಡಿಮೆ ಇರುತ್ತೆ. ನಮ್ಮಲ್ಲಿ ಬರುವಂತಹ ಸಿಟ್ಟು, ಕೋಪ, ನಗು, ಅಳು ಮತ್ತು ಈ ಒಂದು ಗೊಂದಲ ಮತ್ತು ಈ ರೀತಿಯಾಗಿರುವಂತಹ ಏನಂತೀವಿ ನಾವು, ಬೇಸರ ಮಾಡಿಕೊಳ್ಳುವಂಥದ್ದು, ಇದೆಲ್ಲ ಯಾಕಾಗುತ್ತೆ ಅಂತಂದರೆ ಇವುಗಳು ನಮ್ಮ ಒಂದು ಕೆಮಿಕಲ್ ಅಂದರೆ ನ್ಯೂರೋ ಕೆಮಿಕಲ್ಗಳು ಹಾರ್ಮೋನ್ ರಿಲೀಸ್ ಮಾಡೋದ್ರಿಂದ ಸಹ ಆಗುತ್ತೆ. ಓಕೆ, ಈಗ ನಾವು ಕಾರಣಗಳನ್ನು ತಿಳಿತಾ ಹೋಗೋಣ, ಯಾಕೆ ಇದೆಲ್ಲ ಆಗುತ್ತೆ ಅಂತ.
ಇಲ್ಲಿ ಮೊದಲನೆಯದು ಏನಾಗುತ್ತೆ ಅಂತಂದರೆ ಪರಿಸ್ಥಿತಿಗಳು. ಪರಿಸ್ಥಿತಿಗಳಲ್ಲಿ ನಾನೀಗ ಹೇಳಿದ ಹಾಗೆಯೇ ಒಬ್ಬ ಮನುಷ್ಯ ತಪ್ಪು ಮಾಡಬೇಕು ಅಂತ ತಪ್ಪು ಮಾಡಿರಲ್ಲ, ಆದರೆ ಅನಿವಾರ್ಯ ಕಾರಣದಿಂದಾಗಿ ಆ ತಪ್ಪನ್ನು ತನ್ನ ಮೈ ಮೇಲೆ ಹಾಕ್ಕೊಂಡು ಅನುಭವಿಸುವಂಥ ಯಾತನೆ ಒಂದು ಕಡೆಯಾದರೆ, ಎರಡನೆಯದಾಗಿ ಯಾವುದೇ ಮನುಷ್ಯ ತಪ್ಪು ಮಾಡದೇ ಇದ್ದಾಗ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕಿದಾಗ ಆ ಮನುಷ್ಯನಿಗೆ ಸಹಜವಾಗಿ ಕುಗ್ಗಿ ಹೋಗೋದಕ್ಕೆ ಶುರು ಮಾಡ್ತಾನೆ. ಆ ಒಂದು ಒತ್ತಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನೇನು ಮಾಡಲಿಲ್ವಲ್ಲ, ನಂದೇನೂ ತಪ್ಪೇ ಇಲ್ಲ, ನನ್ನ ತಪ್ಪು ಇಲ್ಲ ಅಂದರೂ ಯಾಕೆ ನನ್ನ ಜೊತೆ ಹೀಗೆಲ್ಲ ನಡೀತಾ ಇದೆ, ಯಾವ ಕಾರಣದಿಂದಾಗಿ ಇದೆಲ್ಲ ನಡೀತಾ ಇದೆ, ನಾನು ಸರಿಯಾಗಿ ಇದ್ನಲ್ಲ ಅನ್ಸೋದಕ್ಕೆಲ್ಲ ಶುರುವಾಗುವಂಥದ್ದು. ಆಮೇಲೆ ಇನ್ನೊಂದು ಕಾರಣ ನಾನು ಏನು ಹೇಳ್ತೀನಿ ಅಂತಂದರೆ, ನಮ್ಮ ವಾತಾವರಣದಲ್ಲಿ ಆಗುವಂತಹ ಏರುಪೇರುಗಳು. ಅಂದರೆ ನಾವು ಯಾವ ವಾತಾವರಣದಲ್ಲಿರ್ತೀವಿ, ಅಲ್ಲಿ ಹೇಗೆ ನಮ್ಮ ಜೊತೆ ಸಮಾಜದ ಜನರು ಪ್ರತಿಕ್ರಿಯಿಸ್ತಾರೋ ಅದರ ಮೇಲೆ ಕೂಡ ನಮ್ಮ ಭಾವನೆಗಳ ಬದಲಾವಣೆ ನಿಂತಿರುತ್ತೆ. ಅವುಗಳನ್ನು ನೋಡಿಕೊಂಡು ನಮ್ಮ ಭಾವನೆಗಳಲ್ಲಿ ನಾವು ಬದಲಾವಣೆಗಳನ್ನ ತರ್ತೀವಿ. ಉದಾಹರಣೆಗೆ, ಅತಿ ಹೆಚ್ಚು ಸಂತೋಷದಾಯಕವಾಗಿರುವಂತಹ ವಾತಾವರಣದಲ್ಲಿ ನಾವಿದ್ದಾಗ ನಾವು ಯಾವಾಗಲೂ ಸಂತೋಷವನ್ನೇ ನಿರೀಕ್ಷಿಸ್ತೀವಿ. ಆ ಒಂದು ಸಂತೋಷ ಹೇಗೆ ನಾವು ನಿರೀಕ್ಷೆ ಮಾಡ್ತೀವಿ ಅಂದರೆ, ನಾನು ಮೊದಲು ಇದ್ದ ಕಡೆ ಎಲ್ಲ ಚೆನ್ನಾಗಿತ್ತು, ಈಗ ಯಾವುದೂ ಚೆನ್ನಾಗಿಲ್ಲ, ಆ ದಿನಗಳು ಯಾವಾಗಪ್ಪ ಬರುತ್ತೆ ಅನ್ನೋವಂಥದ್ದಾಗುತ್ತೆ. ಸೊ ಈ ರೀತಿ ಆದ ಆದರೆ ಇನ್ನೊಂದು ಕಡೆ ಏನಾಗುತ್ತೆ ಅಂತಂದರೆ, ಅತಿ ದುಃಖದ ವಾತಾವರಣಗಳು ಇದ್ದಾಗ, ಅತಿ ನೋವಿನ ಸಂಗತಿಗಳು ನಡೀತಿರುವಂತಹ ಜೀವನದಲ್ಲಿ ಯಾವಾಗಲೂ ಅಳು, ನೋವು ಮತ್ತು ಕಷ್ಟ ಇದೇ ಅವರ ಬಾಯಿಂದ ಬರುವಂತಹದ್ದು ಮತ್ತು ಅವರ ಭಾವನೆಗಳ ಮುಖಾಂತರ ವ್ಯಕ್ತವಾಗುವಂಥದ್ದು. ಯಾಕೆಂದರೆ ಇಲ್ಲಿ ವಾತಾವರಣ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಆಮೇಲೆ ನಮ್ಮ ಭಾವನೆಗಳು ನಿಯಂತ್ರಣ ತಪ್ಪುವುದಕ್ಕೆ ಮೂರನೇ ಕಾರಣ ಏನಾಗಿರುತ್ತೆ ಅಂತಂದರೆ ಒತ್ತಡ ಅಂತ ನಾನು ಏನು ಹೇಳ್ತೀನಿ. ಒತ್ತಡದಲ್ಲಿ ಏನಾಗುತ್ತೆ, ನಾವು ಯಾವ ವಿಷಯವನ್ನು ಗಂಭೀರವಾಗಿ ತಗೋಬೇಕು, ಯಾವ ವಿಷಯವನ್ನು ಗಂಭೀರವಾಗಿ ತಗೋಬಾರ್ದು ನಮಗೆ ಗೊತ್ತಾಗೋದಿಲ್ಲ. ಎಲ್ಲವೂ ನಾವು ಮೈ ಮೇಲೆ ಹಾಕ್ಕೊಂಡಾಗ ನಮಗೇನಾಗುತ್ತೆ ಅಂತಂದರೆ ಒಂದು ರೀತಿಯಾಗಿ ಅಂತ ಪ್ರೆಷರ್ ಶುರು ಆಗುತ್ತೆ ನಮ್ಮಲ್ಲಿ, ಒತ್ತಡ ಅನ್ನೋದು ಬಂದ್ಬಿಡುತ್ತೆ. ಏನಪ್ಪ ಮಾಡೋದು, ಹೆಂಗಪ್ಪ ಮಾಡೋದು, ಏನು ಮಾಡೋದು, ಹಿಂಗಾದರೆ ಹೇಗೆ, ಹಿಂಗಾಗಬಾರ್ದಿತ್ತಲ್ಲ, ಏನೇನು ನಮ್ಮೊಳಗೆ ಕೆಲವೊಂದಷ್ಟು ಥಾಟ್ ರೇಸ್ ಹೋಗ್ತಾ ಇರುತ್ತೆ. ಇದು ನಮ್ಮ ಒಂದು ಡೈಲಿ ಲೈಫಲ್ಲಿ ಸಾಕಷ್ಟು ಅಡ್ಡಿ ಆತಂಕಗಳನ್ನು ತರ್ತಾ ಇರುತ್ತೆ. ಇದು ಒಂದಾದರೆ, ಇನ್ನೊಂದು ನಾವು ಸೇವಿಸುವಂತಹ ಆಹಾರ, ನಾವು ಯಾವ ರೀತಿಯಾಗಿ ಊಟವನ್ನು ಮಾಡ್ತಾ ಇದ್ದೀವಿ, ಆ ಊಟದಲ್ಲಿ ಬರುವಂತಹ ಪದಾರ್ಥಗಳು, ಅಂಶಗಳು ಇವೆಲ್ಲ ಏನಾಗ್ತವೆ ಅಂತಂದರೆ ನಮ್ಮ ಬಾಡಿ ಕೆಮಿಕಲಲ್ಲಿ ಬದಲಾವಣೆಗಳನ್ನ ತರೋದಕ್ಕೆ ಶುರು ಮಾಡುತ್ತೆ. ಅತಿ ಹೆಚ್ಚು ನಾವು ಖಾರದ ಪದಾರ್ಥಗಳನ್ನು ಮತ್ತು ತಾಮಸಿಕ ಭೋಜನ ಅಂತ ನಾವೇನು ಕೇಳ್ತೀವಿ, ಅದೆಲ್ಲ ನಾವು ಸೇವನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಸಿಟ್ಟು ಬೇಗ ಬಂದು ಬಿಡುವಂಥದ್ದು, ಉದ್ರೇಕತೆ ಹೆಚ್ಚಾಗುವಂಥದ್ದು, ಈ ರೀತಿ ಕೆಲವೊಂದಷ್ಟು ಭಾವನೆಗಳು ಹೊರಬರುತ್ತವೆ. ಆಮೇಲೆ ಇನ್ನೊಂದು ಹೇಳಬೇಕಾದ್ರೆ ಹಾರ್ಮೋನಲ್ ಚೇಂಜಸ್ಸು, ನಾನು ಅದೇ ಮಾತಾಡ್ತಾ ಇದ್ದೆ. ನಮ್ಮಲ್ಲಿ ಕೆಲವೊಂದಷ್ಟು ಹಾರ್ಮೋನಲ್ ಬದಲಾವಣೆಗಳ ಆದಾಗಲೂ ಕೂಡ ನಮ್ಮ ಭಾವನೆಗಳಲ್ಲಿ ಏರುಪೇರುಗಳಾಗುತ್ತೆ. ಸಾಮಾನ್ಯವಾಗಿ ಅಡ್ರಿನಲೈನ್ ಆಗಿರ್ಬೋದು, ಕೊರ್ಟಿಸೋಲ್ ಆಗಿರ್ಬೋದು, ಈ ರೀತಿ ಕೆಲವೊಂದಷ್ಟು ಹಾರ್ಮೋನ್ಸ್ ಇರುತ್ತೆ. ಈ ಹಾರ್ಮೋನ್ ಕೆಮಿಕಲ್ ಇಂಬ್ಯಾಲೆನ್ಸ್ ಆದಾಗಲೂ ಕೂಡ ನಮ್ಮಲ್ಲಿ ಕುಗ್ಗುತನ ಬರುವಂಥದ್ದು, ಮತ್ತು ಮೂಡ್ ಅಪ್ಸೆಟ್ ಆಗುವಂಥದ್ದು, ಯಾವುದಕ್ಕೂ ನಿರಾಸಕ್ತಿ ತೋರಿಸುವಂಥದ್ದು, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಒಂದು ಆಹಾರವನ್ನು ಸಹ ನಾವು ನೋಡ್ಕೋಬೇಕು, ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗದಿರೋ ಹಾಗೆ ನೋಡ್ಕೋಬೇಕು. ಆಮೇಲೆ ಅತಿ ಹೆಚ್ಚು ಸಂತೋಷವನ್ನು ತಂದು ಕೊಡುವಂತಹದ್ದು ಡಾಪೊಮಿನ್ ಕೆಮಿಕಲ್. ಡಾಪೊಮಿನ್ ಕೆಮಿಕಲ್ ಯಾವಾಗ ಇನ್ಕ್ರೀಸ್ ಆಗುತ್ತೆ ಅಂದರೆ ನಾವು ಅತಿ ಉತ್ಸಾಹದಲ್ಲಿರಬೇಕು, ಸಂತೋಷವಾಗಿ ಇರುವಂಥ ಒಂದು ಕೆಮಿಕಲ್ ಅಂದರೆ ಅದು ಡಾಪೊಮಿನ್. ಅದು ಇನ್ಕ್ರೀಸ್ ಆಗೋ ಹಾಗೆ ನಾವು ಸನ್ನಿವೇಶಗಳನ್ನು ಹುಟ್ಟು ಹಾಕ್ಕೋಬೇಕು. ಇದಕ್ಕೆ ಕೆಲವೊಂದಷ್ಟು ಪರಿಹಾರಗಳು ಅಥವಾ ಚಿಕಿತ್ಸೆಗಳು ಅಂತ ನಾವೇನು ಹೇಳ್ತೀವಿ, ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸ್ವಯಂ ಅರಿವು ಅಂತ ಹೇಳ್ತೀವಿ. ಸ್ವಯಂ ಅರಿವಲ್ಲಿ, ಸೆಲ್ಫ್ ಅವೇರ್ನೆಸ್ಸಲ್ಲಿ ಏನಾಗುತ್ತೆ, ನೀವು ನಿಮ್ಮ ಬಗ್ಗೆ ಕ್ಲಿಯರ್ ಆಗಿದ್ದೀರಾ, ಸ್ಪಷ್ಟವಾಗಿದ್ದೀರಾ ನಿಮ್ಮ ಬಗ್ಗೆ ಅನ್ನುವಂಥದ್ದು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಯಾವುದೇ ಒಂದು ಘಟನೆಗಳು ನಡೀಲಿ, ಯಾವುದೇ ಸಂದರ್ಭ ಬರಲಿ, ಯಾವುದೇ ಪರಿಸ್ಥಿತಿ ನಿಮ್ಗೆ ಎದುರಾಗಲಿ, ನೀವು ಹೇಗಿದ್ದೀರಾ, ನಿಮಗೆ ಇದ್ರ ಬಗ್ಗೆ ಗೊತ್ತಿದೆಯಾ, ಅಥವಾ ನಿಮ್ಮ ಬಗ್ಗೆ ನಿಮಗೆ ನಾನು ತಪ್ಪು ಮಾಡಿಲ್ಲ, ನಾನು ಸರಿಯಾಗಿದ್ದೀನಿ, ನಾನು ಸರಿಯಾದ ನಿರ್ಧಾರಗಳನ್ನ ತಗೊಳ್ತಾ ಇದ್ದೀನಿ ಅಂತ ನಿಮಗೆ ಅರಿವಾಗ್ತಾ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ವಯಂ ಅರಿವು ಮುಖ್ಯವಾಗುತ್ತೆ. ಅದನ್ನು ನೀವು ಮಾಡ್ಕೋಬಹುದು. ಎಲ್ಲಿ ನಾನು ತಪ್ಪುಗಳನ್ನು ಮಾಡ್ತಾ ಇದ್ದೀನಿ ಅಥವಾ ಎಲ್ಲಿ ನನ್ನ ಭಾವನೆಗಳಿಗೆ ಧಕ್ಕೆ ಬರ್ತಾ ಇದೆ ಅನ್ನುವಂಥದ್ದನ್ನು ನೋಡ್ಕೋಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಇನ್ನೊಂದು ಪರಿಹಾರ ಅಂತಂದರೆ ಆದಷ್ಟು ನಾವು ಪ್ರಾಯೋಗಿಕವಾಗಿರಬೇಕು. ಪ್ರಾಯೋಗಿಕ ಅಂದರೆ ಪ್ರಾಕ್ಟಿಕಲ್ ಆಗಿರಬೇಕು. ಪ್ರಾಕ್ಟಿಕಲ್ ಆಗಿದ್ದಾಗ ನಮ್ಮ ಯಾವುದೇ ಭಾವನೆಗಳಿಗೆ ಯಾರೂ ಧಕ್ಕೆ ತರುವಂತಹ ಕೆಲಸಗಳಾಗುವುದಿಲ್ಲ, ನಾವು ಹಿಡಿತವನ್ನು ಕಳ್ಕೊಳ್ಳೋದಿಲ್ಲ.
ಆಮೇಲೆ ಉಳಿದಂತೆ ನಿಮ್ಮ ಭಾವನೆಗಳು ನಿಮ್ಮ ನಿಯಂತ್ರಣ ತಪ್ಪಿದಾಗ ನೀವು ನಿಮ್ಮ ಸ್ನೇಹಿತರೊಟ್ಟಿಗೆ ಮಾತಾಡಬಹುದು, ಅವರ ಜೊತೆ ವಿಷಯಗಳನ್ನ ಹಂಚ್ಕೊಳ್ಬಹುದು. ಮತ್ತು ಅದಲ್ಲದೆ ನೀವು ವಾತಾವರಣವನ್ನು ಬದಲಾಯಿಸುವಂಥದ್ದು, ಅಂದರೆ ಜಾಸ್ತಿ ಜನರ ಜೊತೆ ಇರುವಂಥದ್ದು, ಜನರ ಜೊತೆ ಕಮ್ಯುನಿಕೇಷನ್ ಮಾಡುವಂಥದ್ದು, ಆಮೇಲೆ ಒಂಟಿತನದಿಂದ ದೂರ ಇರುವಂಥದ್ದು, ಇವು ಕೂಡ ತುಂಬ ಸಹಾಯ ಆಗುತ್ತೆ. ಅದು ಅಲ್ಲದೆ ನೀವು ಧ್ಯಾನ ಅಥವಾ ಯೋಗದಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬಹುದು. ಅದು ಕೂಡ ಒಂದು ಒಳ್ಳೆಯ ಒಂದು ಚಿಕಿತ್ಸೆ ಅಂತ ಹೇಳಬಹುದು. ಆಮೇಲೆ ಅದು ಆಗಲಿಲ್ಲ ಅಂತಂದರೆ ನೀವು ಕನಿಷ್ಠವಾಗಿ ಯಾರ ಹತ್ರ ಕೌನ್ಸಿಲರ್ ಹತ್ರ ಆದರೂ ನೀವು ಮಾತಾಡಬಹುದು. ಕೌನ್ಸಿಲರ್ ನಿಮಗೊಂದು ಒಳ್ಳೆಯ ಸೊಲ್ಯೂಷನ್ಸ್ನ ಕೊಡಬಹುದು. ಇಷ್ಟನ್ನು ಹೇಳ್ತಾ ನಾನು ಈ ಒಂದು ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನಾನು ಹೇಳ್ದ ಹಾಗೆ ನನ್ನ ಹತ್ರ ಮಾತಾಡಬೇಕಂದ್ರೂ ಕೂಡ ನೀವು ನಂಬರನ್ನು ತೆಗೆದುಕೊಂಡು ಮಾತಾಡಬಹುದು. ಹೆಚ್ಚು ಹೆಚ್ಚು ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.